ಪಾಠ ನಾಲ್ಕು, ಕಂದ ಪದ್ಯ. ಇವತ್ತು ನಾವು ಕಂದ ಪದ್ಯದ ಬಗ್ಗೆ ಹೇಳ್ಕೊಡ್ತೀನಿ ನಾನು. ಸಾಮರ್ಥ್ಯ. ಉಕ್ತ ಲೇಖನದ ಮೂಲಕ ಅಪರಿಚಿತ ಪದಗಳನ್ನು ಬರೆಯುವುದು. ಕೆಳಗಡೆ ಪ್ರವೇಶ. ಮನೆಯಲ್ಲಿ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಮತ್ತಿತರರು ಮಕ್ಕಳನ್ನು ಪ್ರೀತಿ ಮಾತುಗಳಿಂದ ಮುದ್ದಿಸುವುದನ್ನು ನೀನು ನೋಡಿರ ನೋಡಿರಬಹುದು. ಅದೇ ರೀತಿ ನಿನ್ನನ್ನು ಮುದ್ದು ಮಾಡಿರಬಹುದು. ನೆನಪಿಸಿಕೋ. ಇಲ್ಲಿ ಪ್ರೀತಿ ಮಾತುಗಳಿಂದ ಮುದ್ದಿಸುವ ಸಂದರ್ಭವಿದೆ. ಅದನ್ನು ನಿನ್ನ ಅನುಭವದೊಂದಿಗೆ ಹೊಂದಿಸಿ ನೋಡು. ಈ ಪದ್ಯದಲ್ಲಿ ಅಪ್ಪ, ಅಮ್ಮ, ಅಜ್ಜ ಮಕ್ಕಳನ್ನು ಯಾವ ಯಾವ ರೀತಿ ಪ್ರೀತಿಸ್ತಾರೆ. ಈಗ ನೀನು ಪುಟ್ಟ ಪಾಪು, ನಿನ್ನ ಪಾಪುನ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ ಹೇಗೆ ಪ್ರೀತಿಸ್ತಾರೆ ನಿನ್ನನ್ನು ಈ ಸಾಂಗಲ್ಲಿ ಅದನ್ನ ನೀ ಹೋಲಿಸ್ಕೊಂಡು ನೋಡು. ಅಂದರೆ ನಿನ್ನನ್ನು ಹೆಂಗೆ ಪ್ರೀತಿ ಮಾಡಿದ್ದಾರೆ ಹಾಗೆ ಅದೇ ರೀತಿ ಈ ಸಾಂಗಲ್ಲಿ ನಿನ್ನ ಅನುಭವಕ್ಕೆ ಏನು ಬರುತ್ತೆ ಅಂತ ಅಂದ್ಕೊಂಡು ಅನುಭವದೊಂದಿಗೆ ಹೊಂದಿಸಿ ನೋಡು ಅಂತ ಹೇಳಿದ್ದಾರೆ. ಜನಪದ ಹಾಡು. ಕೂಸು ಇದ್ದ ಮನಿಗೆ ಬೀಸನಿಗೆ ಯಾತಾಕ. ಅಂದರೆ ಮಗು ಮಗು ಇದ್ದ ಮನೆಗೆ ಅಲ್ಲಿ ಫ್ಯಾನ್ ಬೇಡ. ಈಗ ನೋಡಿ, ಫ್ಯಾನ್ ಫ್ಯಾನಿಂದ ಗಾಳಿ ಜೋರಾಗಿ ಬೀಸುತ್ತೆ. ಹಾಗೆ ಆ ಸಾಂಗಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, ಕೂಸು ಮಗು ಇದ್ದ ಮನೆಗೆ ಬೀಸನಿಗೆ ಬೇಡ. ಯಾಕೆ ಹೇಳಿ? ಕೂಸು ಕಂದಯ್ಯ ಹೊಳ ಹೊರಗ ಆಡಿದರ ಬೀಸನಿಗೆ ಗಾಳಿ ಸುಳಿದಾವ. ಆ ಮಗು ಒಳಗೆ ಹೊರಗೆ ಓಡಾಡಿದಾಗ ಬೀಸನಿಗೆ ಗಾಳಿ ಅಂದರೆ, ಬೀಸನಿಗೆ ಅಂದರೆ ಗಾಳಿ ಬೀಸಿಕೊಳ್ಳಲು ಬಳಸುವ ಸಾಧನ. ಮೊದಲೆಲ್ಲ ಹಳೆ ಕಾಲದೊಳಗೆ ಅಡಿಕೆ ಮರದ್ದು ಇದು ಬರುತ್ತಲ್ಲ, ಅದರೊಳಗೆಲ್ಲ ಬೀಸನಿಗೆ ಮಾಡ್ಕೋತಿದ್ರು. ಹಾಗೆ ಆ ಬೀಸನಿಗೆಯ ಗಾಳಿ ಮಗು ಒಳಗೆ ಹೊರಗೆ ಓಡಾಡಿದಾಗ ಸುಳಿತದೆ, ಅಂದರೆ ಬರುತ್ತದೆ ಅಂತ ಈ ಹಾಡಿನ ಈ ಮೊದಲ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ. ಕೂಸು ಇದ್ದ ಮನಿಗೆ ಬೀಸನಿಗೆ ಯಾತಾಕ, ಕೂಸು ಕಂದಯ್ಯ ಹೊಳ ಹೊರಗ ಆಡಿದರ ಬೀಸನಿಗೆ ಗಾಳಿ ಸುಳಿದಾವ. ಮಗು ಇದ್ದ ಮನೆಗೆ ಬೀಸನಿಗೆಯ ಗಾಳಿ ಬೇಡ. ಮಗು ಒಳಗೆ ಹೊರಗೆ ಓಡಾಡಿದಾಗ ಆ ತಂಗಾಳಿಯಾದ ಗಾಳಿ ಮನೆ ಒಳಗೆ ಹೊರಗೆ ಸುಳಿತದೆ ಅಂತ ಇದರ ಅರ್ಥ.
Second lines paragraph. ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರ ಮಾರಿ ತೊಳಿದೇನ. ಅಂದರೆ ಆಡಿ ಬಾ ನನ್ನ ಕಂದ ಅಂದರೆ ಆಡಿ ಬಾ ಆಡಿ ಬರುವ ಕಂದನನ್ನು ಕರೆದು ಅಂಗಾಲನ್ನು ಯಾವುದರಿಂದ ತೊಳಿತಾಳೆ? ತೆಂಗಿನಕಾಯಿ ತಿಳಿನೀರಿನಿಂದ ತೊಳೆದು ಹಾಗೆ ಬಂಗಾರ ಮಾರಿ ತೊಳಿದೇನ. ಆ ತೆಂಗಿನಕಾಯಿ ಒಡೆದು ಆ ತಿಳಿ ನೀರಿನಿಂದ ಮಗುವಿನ ಅಂಗಾಲು ಮತ್ತು ಮುಖ, ಮಾರಿ ಅಂದರೆ ಮುಖ, ಮುಖನ ತೊಳಿತೇನೆ ತೊಳೆದೇನ ಅಂತ ಅಮ್ಮ ಹೇಳ್ತಾಳೆ. ಇನ್ನೊಂದು ಸಲ ನೋಡಿ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳಿದೇನ. ಆಡಿ ಬಾ ನನ್ನ ಕಂದ ಅಂದರೆ ನನ್ನ ಮಗುವೇ, ನಿನ್ನ ಅಂಗಾಲನ್ನು ನಾನು ತೆಂಗಿನಕಾಯಿ ತಿಳಿನೀರಿನಿಂದ ತೊಳಿತೀನಿ, ಹಾಗೆಯೇ ನಿನ್ನ ಮುಖನೂ ಕೂಡ ತೊಳಿತೀನಿ ಅಂತ ತಾಯಿ ಹೇಳ್ತಾಳೆ. ನೆಕ್ಸ್ಟ್, ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಕುಡಿಹುಬ್ಬು ಬೇವಿ ನೆಸಲಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಾಂಗ. ಅಳುವ ಕಂದನ ತುಟಿ ಹೇಗಿರುತ್ತೆ ಅಂದರೆ ಹವಳದ ಕುಡಿಯಾಂಗ, ಅಂದರೆ ಹವಳ ಹೆಂಗೆ ಹೊಳಿತದಲ್ಲ ಹವಳ, ಈ ಬಂಗಾರದೊಳಗೆ ಹವಳ ನೋಡಿದ್ದೀರಾ? ಆ ಹವಳ ಯಾವ ಥರ ಹೊಳಿತದೆ ಅದೇ ಥರ ಅಳುವ ಕಂದನ ತುಟಿಯು ಹೊಳೆಯುತ್ತದೆ ಅಂತ ಹೇಳ್ತಾರೆ. ಹಾಗೆ ಕುಡಿ ಹುಬ್ಬು, ಹುಬ್ಬು ಏನಿದೆ ಅಲ್ಲ ಮಗುವಿಂದು ಹುಬ್ಬು, ಐಬ್ರೋ, ಹುಬ್ಬು ಬೇವಿ ನೆಸಲಾಂಗ, ಬೇವಿನ ಎಲೆ ಹೆಂಗಿರುತ್ತೆ ಆ ಥರ ಚಿಗುರಿರುತ್ತೆ ಅಂತ. ಬೇವಿನ ಸೆಳಂಗ ಅಂದರೆ ಆ ಬೇವಿನ ಎಲೆ ಹೇಗಿರುತ್ತೋ ಹಾಗಿರುತ್ತದೆ ಅಂತ ಹೇಳ್ತಾರೆ ಕುಡಿ ಹುಬ್ಬು. ಅದೇ ಕಣ್ಣೋಟ ಶಿವನ ಕೈಯೊಲಗಳು ಕೈಯೊಲಗು ಏನಿದೆ ಅಲ್ಲ ತ್ರಿಶೂಲದಂಗೆ ಹೊಳೆದ ಹಂಗ, ತ್ರಿಶೂಲ ಹೆಂಗೆ ಶಿವನ ಹೊಳಿತದಲ್ಲ, ಕೈ ಶಿವನ ಕೈಯಲ್ಲಿ ತ್ರಿಶೂಲ ಹೇಗೆ ಹೊಳೆಯುತ್ತದೋ ಹಾಗೆಯೇ ಮಗುವಿನ ಕಣ್ಣೋಟ ಕೂಡ, ಕಣ್ಣಿನ ನೋಟ ಹೊಳಿತದೆ ಅಂತ ಈ ಪ್ಯಾರಾಗ್ರಾಫಲ್ಲಿ ಹೇಳಿದ್ದಾರೆ. ಅಳುವ ಕಂದನ ತುಟಿಯು ಹವಳಾದ ಕುಡಿಹಂಗ, ಕುಡಿಹುಬ್ಬು ಬೇವಿ ನೆಸಲಾಂಗ, ಕಣ್ಣೋಟ ಶಿವನ ಕೈಯಲಗು ಹೊಳೆದಾಂಗ. ಮುಂದೆ, ಕಂದನ ಕಿರಿಕಿರಿ ಇಂದೇನು ಹೇಳಲಿ, ಬಿಂದಿಗೆ ಹಾಲು ಸುರಿವಂದ, ಚಂಜಿಯ ಚಂದ್ರಮನ ತಂದು ನಿಲ್ಲಿಸೆಂದ. ಕಂದನ ಕಿರಿಕಿರಿನ ಇಂದೇನು ಹೇಳಲಿ, ಕಂದ ಭಾಳ ಕಿರಿಕಿರಿ ಮಾಡ್ತಾನೆ, ಅವನ ಕಿರಿಕಿರಿನ ನಿಮ್ಮ ಹತ್ರ ಏನು ಹೇಳಲಿ. ಬಿಂದಿಗೆ ಹಾಲು ಸುರಿವಂದ ಅಂದರೆ ಮಗುವಿಗೆ ಬಿಂದಿಗೆ ಹಾಲು ಸುರಿದ್ರೂ ಕಿರಿಕಿರಿ ಮಾಡ್ತಾನೆ ಇರುತ್ತೆ. ಆ ಮಗು ಏನು ಹೇಳುತ್ತೆ ಅಂತಂತಂದರೆ ಸಂಜೆಯ ಚಂದ್ರಮನನ್ನು ಇಲ್ಲಿ ಕೆಳಗೆ ನನ್ನ ಹತ್ರ ತಂದು ನಿಲ್ಲಿಸು ಅಂತ ಹೇಳುತ್ತದೆ ಮಗು. ಮಗು ಏನು ಹೇಳುತ್ತದೆ?
ಬಿಂದಿಗೆ ಹಾಲು ಸುರಿವಂದ. ಸುರಿವಂದ ಅಂದರೆ ಸುರಿ, ಬಿನ್ ಹಾಲು ಕೊಡು ನನಗೆ ಅಂತ ಕೇಳ್ತದೆ ಮಗು. ಹಾಲನ್ನ ಸುರಿವಂದ ಅಂತ. ಸಂಜೆಯ ಚಂದ್ರಮನ ನಿಲ್ಲಿಸೆಂದ. ಸಂಜೆ ಏನು ಚಂದ್ರಮನ ಬರ್ತದಲ್ಲ ಚಂದ್ರ, ಆ ಚಂದ್ರನ ನನ್ನ ಹತ್ರ ತಂದು ನಿಲ್ಲಿಸು ಅಂತ ಹೇಳ್ತದೆ ಮಗು. ಕಂದನ ಕಿರಿಕಿರಿ. ಕಿರಿಕಿರಿ ಅಂದರೆ ಏನು? ಕಾಟ. ಓಕೆ, ಚಂಜೀಯ ಅಂತ ಇದೆ, ಅದು ಸಂಜೆಯ, ಸಂಜೆಯ, ಇದು ಸಂಜೆಯ. ಚಂದ್ರಮನ ತಂದು ನಿಲ್ಲಿಸೆಂದ. ಕಂದನ ಕಿರಿಕಿರಿ ಇಂದೇನು ಹೇಳಲಿ, ಬಿಂದಿಗೆ ಹಾಲು ಸುರಿವಂದ. ಸಂಜ್ ಇದು ಸಂಜೀಯ ಅಂದರೆ ಇಲ್ಲಿ ಏನು ಕೊಟ್ಟಿದ್ದಾರೆ? ಚಂಜೀಯ, ಚಂಜೀಯ ಅಂತ ಕೊಟ್ಟಿದ್ದಾರೆ, ಅಂದರೆ ಸಂಜೆಯ. ಚಂದ್ರಮನ ತಂದು ನಿಲ್ಲಿಸೆಂದ. ಸಂಜೆಯ ಚಂದ್ರಮನನ್ನು ಕರ್ಕೊಂಡು ಬಂದು ನಿಲ್ಲಿಸು ಎಂದ. ಸಂ ಚಂಜೀಯ ಚಂದ್ರಮನ ನಿಲ್ಲಿಸೆಂದ. ಚಂಜೀಯ ಚಂದ್ರಮನ ತಂದು ನಿಲ್ಲಿಸೆಂದ. ಇದು ಜಾನಪದ ಹಾಡು. ಎಲ್ರಿಗೂ ಕೂಡ ಈ ಏನಾದರೂ ಅರ್ಥ ಆಗಿಲ್ಲ ಅಂದರೆ ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.